ಜೈ ಜವಾನ್ ಜೈ ಕಿಸಾನ್. ನಾನು SS Nayak ರೈತ ಅಂತಂದು ಈ ತೊಗರಿ ಬೆಳೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಈ ಸ್ಟಾರ್ಟ್ ಆಗ್ತಿದೆ ಸಂಪೂರ್ಣ ಮಾಹಿತಿ. TSR 3 ತೊಗರಿ ಬಂದುಬಿಟ್ಟು ಕೆಂಪು ತಳಿ, ಕೆಂಪಗಾಗಿರುತ್ತದೆ. ಈ ತಳಿ ಬಂದುಬಿಟ್ಟು ಬಿತ್ತನೆ ಮಾಡುವ ಸಮಯ, ಬಿತ್ತನೆ ಮಾಡಬೇಕಂದ್ರೆ ಜೂನ್ ಜುಲೈಯಲ್ಲಿ ಬೆಸ್ಟ್ ಟೈಮು. ಈಗ ಮುಂಗಾರು ಮಳೆ ಸ್ಟಾರ್ಟಿಂಗಲ್ಲಿ ಬಿತ್ತಿದರೆ ಈ ಜೂನ್ ಜುಲೈಗೆ ಆಮೇಲೆ ಅದ್ರ ಮುಂದಿನ ಪ್ರಾಬ್ಲಮ್ಗಳು ಏನು ಫೇಸ್ ಆಗುತ್ತೆ ಲೇಟಾಗಿ ಮಾಡಿದರೆ, ಜೂನ್ ಜುಲೈ ಬಿಟ್ಟು ಬೇರೆ ಟೈಮಲ್ಲಿ ಬಿತ್ತಿದರೆ ಅದರಿಂದ ಪ್ರಾಬ್ಲಮ್ಗಳು ಏನು ಚಲುವಾತವು ಅದೇನಂದರೆ ಟೋಟಲ್ ಹೇಳ್ಕೊಂಡು ಹೋಗ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಂಪೂರ್ಣ ಮಾಹಿತಿ ಫಾಲೋ ಮಾಡಿ. ಈಗೇನಂದರೆ ಈ ತಳಿ ಬಂದುಬಿಟ್ಟು ಹೈಟು 7ರಿಂದ 8 ಫೀಟ್ ಬರ್ತೈತೆ. ಆ್ಯಕ್ಚುಲಿ ಇದು ನನ್ನ ಪ್ಲಾಟ್ ಬಂದುಬಿಟ್ಟು ನೀರು ಕಟ್ಟಲಿಕ್ಕೆ ಅನುಕೂಲ, ಮಳೆಗೆ ಬಂದರೆ ಬಿಡಬೇಕು. ಈ ಆಲ್ರೆಡಿ ಇದು ಬಂದುಬಿಟ್ಟು ಜೂನ್ ಜುಲೈದಲ್ಲಿ ಸ್ಟಾರ್ಟ್ ಮಾಡಿರೋದು. ಇಲ್ಲಿಗೆ 2.5-3 months nearest ಇದೆ. ಇಲ್ಲಿಗೆ ಆಲ್ರೆಡಿ ಒಂದು 4 ಫೀಟ್ ಬಂದಿದೆ, 4 ಫೀಟ್ ಹೈಟಲ್ಲಿ ಬಂದಿದೆ. ಯಾವ ಥರ ಎದಕ್ಕೆ ಬಂದಿದೆ ಅಂದರೆ ಸೈಜು ದೊಡ್ಡ ಸಾಲಲ್ಲಿ ಈ ಬೀದಿ ಏನಿದೆ ಅಲ್ವಾ, ಈ ಬೀದಿ ದೊಡ್ಡ ಕುಂಟಿ ಹೊಡಿಲಿಕ್ಕೆ ಅದಕ್ಕಿಂತ ಹೆಚ್ಚಿಗೆ ಅನುಕೂಲ ಆಗಿ ಮಾಡಿಕೊಡಂಗೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಈ ಒಂದು ಗಿಡದಿಂದ ಒಂದು ಗಿಡಕ್ಕೆ ಸಾಲು ಕೂಡಬಾರ್ದಂಥ ಪ್ಲಾನ್ಗೋಸ್ಕರ ದೊಡ್ಡದಾಗಿ ಮಾಡಿದ್ದೀನಿ. ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಗಿಡ ಬಂದುಬಿಟ್ಟು ಪಂಗ್ಲು ಎಷ್ಟು ಹೊಡೆದಿದೆ ಏನಂತ, ಏನಾಗುತ್ತೆ ಜಾಸ್ತಿ ಡಿಸ್ಟೆನ್ಸಲ್ಲಿ ಸಾಲು ಸಾಲಿಗೆ ಬಿಟ್ಟರೆ ಈ ಪಂಗ್ಲು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಡಿಫ್ರೆನ್ಸ್ ಬಂದುಬಿಟ್ಟು ಗೊತ್ತಾಗುತ್ತೆ. 1 2 3 4 ಈ ಥರ ಜಂಟಿಯಾಗಿ ಅಗಲಾಗಿ ಬಂದರೆ ರೌಂಡ್ಸ್ ಜಾಸ್ತಿ ಆಗುತ್ತೆ, ಇದಾಗುತ್ತೆ. ಚಿಗುರು ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ಹೂ ಹಿಡಿದಿದೆ, ಅಷ್ಟು ಫಲವತ್ತತೆ ಜಾಸ್ತಿ ಆಗುತ್ತೆ. ಹಾಗಾಗಿ ದೊಡ್ಡ ಸಾಲು ಮಾಡಬೇಕು. ಗಿಡದಿಂದ ಗಿಡಕ್ಕೆ ಇನ್ನೂ ಡಿಸ್ಟೆನ್ಸ್ ದೂರ ಆಗಿ ಮಾಡಿದ್ರೆ ಇನ್ನೂ ಒಳ್ಳೆ ಇಳುವರಿ ಬರ್ತದೆ. ಆಮೇಲೆ ಇವಾಗ ಏನಂದರೆ ಒಂದು ಎಕರೆಯಲ್ಲಿ ಎಷ್ಟು ಬೀಜ, ಎಷ್ಟು kg ಬೀಜ ಹಾಕಿದ್ರೆ ಒಳ್ಳೆಯದು. ಅದೊಂದು ಎಕರೆ ಮೇನ್ ಬಿತ್ತಬೇಕಾದ್ರೆ ಎಷ್ಟು kgಯಲ್ಲಿ ಬಿತ್ತಿದ್ರೆ ಚೆನ್ನಾಗಿರ್ತೈತೆ. ಆ್ಯಕ್ಚುಲಿ ಎಲ್ಲರೂ 5 kg ಒಂದು ಎಕರೆಯಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ನನಗೆ ಅನಿಸಿದ ಮಟ್ಟಿಗೆ 5 kgಗಿಂತ ನನಗೆ ಹೇಳಿದ್ರು 4 kg ಸಾಕು ಒಂದು ಎಕರೆಯಲ್ಲಿ. ಒಂದು ಎಕರೆ 4 kg ಮಾಡಿದ್ದೀನಿ ನಾನು ಆಲ್ಮೋಸ್ಟ್ ಆಲು. ಸಾಲು ಬಂದುಬಿಟ್ಟು ದೊಡ್ಡ ಸೈಜಲ್ಲಿದೆ. ಹಾಗಾಗಿ 4 kg info ಸಾಕಂತ ನಾನು ಅಂದ್ಕೊಂಡು ಈ ಥರ ಚಿಗುರು ಹೊಡಲಿಕ್ಕೆ ಬಟ್ ಬೆಸ್ಟ್ ಬೆಳೆ ಬರಲಿಕ್ಕೆ ಈ ಥರ ಮಾಡ್ಬೋದು. ಆನಂತರ ಅಲ್ಲಿಂದ ಒಂದು 4 ತಿಂಗಳಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆಗಿಂದ ಅದಕ್ಕೆ ಪಲ್ಸ್ ಮ್ಯೂಸಿಕ್ ಅಂತ ಸ್ಪ್ರೇ ಮಾಡಬೇಕು. ಅಂದರೆ ಇನ್ನೂ ಒಂದಿಷ್ಟು ಫ್ಲವರಿಂಗ್ ಮಾಡೋಕ್ಕೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಪಲ್ಸ್ ಮ್ಯೂಸಿಕ್ ಕೊಡಬೇಕು. ಈ ಬಂದ ತಕ್ಷಣ ಇದನ್ನು ಟೋಟಲಾಗಿ ಒಂದು 3 ಎಣ್ಣೆ ಒಳ್ಳೆ ಸ್ಪ್ರೇ ಮಾಡಬೇಕಾಗುತ್ತೆ ಅಕಸ್ಮಾತಾಗಿ. ಯಾಕಂದರೆ ಮಳೆ ಯಾಕೆ ವೆದರ್ ಕಣ್ಣಿದು ಕ್ಲೈಮೇಟ್ ಹೆಂಗಿರ್ತೈತೆ ಅದ್ರ ಮೇಲೆ ಡಿಪೆಂಡಾಗಿ ಸ್ಪ್ರೇ ಮಾಡ್ಕೊಂತ ಹೋಗ್ಬೇಕು. ನೀವು ಫಸ್ಟ್ ಹಂತದಲ್ಲಿ ಬಂದುಬಿಟ್ಟು ಬರೋದು ಪ್ರಾಬ್ಲಮ್ ಏನಂದರೆ ಇದು ಎಲೆಯಲ್ಲಿ ಜೀಡಿ ಕಟ್ಟಲಿಕ್ಕೆ, ಜೀಡಿ ಏನು ಕಟ್ತಿದೆಯಲ್ವ, ಅಕಸ್ಮಾತಾಗಿ ಎಲೆಯಿಂದ ಎಲೆಗೆ ಒಂದು ಜೀಡಿ ಕಟ್ತದೆ, ಜೀಡಿ ಹುಳಕ್ಕೆ ಒಂದು ಸ್ಪ್ರೇ ಮಾಡಬೇಕು. ಆನಂತರ ಈ ಥರ ಜೀಡಿ ಹುಳ ಕಟ್ಟುತ್ತೆ, ಕಟ್ಟಾಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈ ಥರ ಕಟ್ಟಾಗುತ್ತೆ ನೋಡಿ. ಎಕ್ಸಾಂಪಲ್ ಇಲ್ಲಿದೆ.
ಜೀಡಿ ಕಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ಜೀಡಿ ಕಟ್ಟಾದಾಗಿಂದ ಹೂವು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಫ್ಲವರಿಂಗ್ ಒಂದು ಎಣ್ಣೆ ಅದೇನು ಬೇಕಾಗಿಲ್ಲ. ಆ ಜೀಡಿ ಹುಳ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಎಣ್ಣೆ ಸ್ಪ್ರೇ ಮಾಡಿ ಸಾಕು. ಆನಂತರ ಮಗ್ಗಿ ಹಿಡಿದು ಹೂವು ಹಿಡಿದಕ್ಕೆ ಆಮೇಲೆ ಏನು ಹುಳ ಬೀಳ್ತಿದ್ದಲ್ಲ, ಮಗ್ಗಿ ಕಾಯಿ ಅಂತ ತಿನ್ನೋದು, ಅದು ಒಂದು ಬೇರೆ ಮಾಡಬೇಕು. ಎಲ್ಲ ಎಳೆ ಕಾಯಿ ಎಲ್ಲ ಮುಗಿದು ನೀರಷ್ಟೇ ಇದ್ದಲ್ಲಿ ಒಂದು ಚಲೋತ್ನಾಗೆ ಒಂದು 3 ಎಣ್ಣೆ ಹೊಡೆದ್ರೆ ಒಂದು ಕ್ರಾಪ್ ತೆಗಿಬೋದು ಅಂತ 100% ಅಂದ್ಕೊಂಡಿದ್ದೀನಿ. ಬಟ್ ಯಾವ ಎಣ್ಣೆ ಹೊಡಿಬೇಕು ಏನು ಅಂತಂದು ಮುಂದಿನ ಬರೋ ದಿನದಲ್ಲಿ ಶಾರ್ಟ್ ವೀಡಿಯೋನ ಹಾಕ್ತೀನಿ, ಅದನ್ನು ಫಾಲೋ ಆಗಿ ಇರ್ತದೆ ನನ್ನ ವಿಡಿಯೋದಲ್ಲಿ. ಇದು ಬಂದುಬಿಟ್ಟು TSR 3 already ಬಿತ್ತಿರೋದು. ನಾನೊಂದು 5 ಎಕರೆಯಲ್ಲಿ ಬಿತ್ತಿದ್ದೀನಿ. ರೈಟ್ ರೌಂಡ್ ಒಂದು ಕ್ಯಾಮ್ರಾದಿಂದ ಕಾಣ್ತಿದೆ ನೋಡಿ, ಈ ಸರೌಂಡಿಂಗ್ ಎಲ್ಲ ಕಾಣ್ತಿರೋದು 5 ಇರ್ತಕ್ಕಂಥ ತೊಗರಿ ನಮ್ಮದೇ. ಏನಾಗ್ತಿದೆ ಅಂದರೆ ಈ ದಿನದಲ್ಲಿ ಏನಂದರೆ ಈ ಸದ್ಯ ರಿಕ್ವೈರ್ಮೆಂಟ್ ಆಫ್ the ಮಳೆ ರಿಕ್ವೈರ್ಮೆಂಟ್ ಇದೆ. ಈ ಸದ್ಯ 99% ಮಳೆ ಬೇಕು. ಇನ್ನು ನನಗೆ ಒಂದು ಇನ್ನೂ 10 ಡೇಸು 20 ಡೇಸ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಏನಂದರೆ ಒನ್ಲಿ ಬಿಸಿಲು ಬಾಡಾಗಿದೆ. ಈ ಟೈಮ್ದಲ್ಲಿ ಮಳೆ ಬಿದ್ದರೆ ಒಳ್ಳೆಯದು. ಇಲ್ಲಾಂದ್ರೆ ನನಗೆ ಒಂದು ಆಪ್ಷನ್ ಇದೆ, ನೀರು ಕಟ್ಟಲಿಕ್ಕೆ ಕೂಡ ಒಂದು ಆಪ್ಷನ್ ಇದೆ. ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಮಾಡಲಿಕ್ಕೆ ಅಂತಂದು ಎಲ್ಲ ಪ್ಲಾನ್ ಇಟ್ಕೊಂಡೇ ಮಾಡಬೇಕು. ನೀವು ಮಳೆಯನ್ನು ಕಟ್ಟಲಿಕ್ಕೆ, ಮಳೆ ಬಂದರೆ ಬದುಕ್ತೆಂಬ ಗ್ಯಾರಂಟಿಗಿಂತ ನೀರು ಒಂದು ಆಪ್ಷನ್, ಎರಡನೇ ಆಪ್ಷನ್ ಮೇಲೆ ನಾನು ಕೂಡ ಇದ್ದೀನಿ. ಏನು ಡಿಪೆಂಡ್ ಅಪನ್ ವೆದರ್ ರಿಪೋರ್ಟ್, ಅದು ನೀವು ಅದು ನಾನು ಅಂತ ಹೇಳೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ನೀವು ಕಂಟಿನ್ಯೂ. ಇವಾಗ ಏನಂದರೆ ಒಂದು ಎಕರೆಯಲ್ಲಿ ಎಷ್ಟು ಬೀಜ, ಎಷ್ಟು ಕೆಜಿ ಬೀಜ ಹಾಕಿದ್ರೆ ಒಳ್ಳೆಯದು ಅದೊಂದು. ಎಕರೆ ಮೇನ್ ಬಿತ್ತಬೇಕಾದ್ರೆ ಎಷ್ಟು ಕೆ ಜಿಯಲ್ಲಿ ಬಿತ್ತಿದ್ರೆ ಚೆನ್ನಾಗಿರ್ತೈತೆ. ಆ್ಯಕ್ಚುಲಿ ಎಲ್ಲರೂ 5 ಕೆಜಿ ಒಂದು ಎಕರೆಯಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ನನಗೆ ಅನಿಸಿದ ಮಟ್ಟಿಗೆ 5 ಕೆಜಿಗಿಂತ ನನ್ನ ಹೇಳಿದ್ರು 4 ಕೆಜಿ ಸಾಕು ಒಂದು ಎಕರೆಯಲ್ಲಿ. ಒಂದು ಎಕರೆ 4 ಕೆಜಿ ಮಾಡಿದ್ದೀನಿ ನಾನು ಆಲ್ಮೋಸ್ಟ್ ಆಲು. ಸಾಲು ಬಂದುಬಿಟ್ಟು ದೊಡ್ಡ ಸೈಜಲ್ಲಿದೆ. ಹಾಗಾಗಿ 4 ಕೆಜಿ ಇನ್ಫೋ ಸಾಕಂತ ನಾನು ಅಂದ್ಕೊಂಡು ಈ ಥರ ಚಿಗುರು ಹೊಡಲಿಕ್ಕೆ ಬಟ್ ಬೆಸ್ಟ್ ಬೆಳೆ ಬರಲಿಕ್ಕೆ ಈ ಥರ ಮಾಡ್ಬೋದು. ಆ ನಂತರ ಅಲ್ಲಿಂದ ಒಂದು 4 ತಿಂಗಳಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆಗಿಂದ ಅದಕ್ಕೆ ಪಲ್ಸ್ ಮ್ಯೂಸಿಕ್ ಅಂತ ಸ್ಪ್ರೇ ಮಾಡಬೇಕು. ಅಂದರೆ ಇನ್ನೂ ಒಂದಿಷ್ಟು ಫ್ಲವರಿಂಗ್ ಮಾಡೋಕ್ಕೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಪಲ್ಸ್ ಮ್ಯೂಸಿಕ್ ಕೊಡಬೇಕು. ಈ ಬಂದ ತಕ್ಷಣ ಇದನ್ನು ಟೋಟಲಾಗಿ ಒಂದು 3 ಎಣ್ಣೆ ಒಳ್ಳೆ ಒಡಿ ಸ್ಪ್ರೇ ಮಾಡಬೇಕಾಗುತ್ತೆ ಅಕಸ್ಮಾತಾಗಿ. ಯಾಕೆಂದರೆ ಮಳೆ ಯಾಕೆ ವೆದರ್ ಕಣ್ಣಿದು ಕ್ಲೈಮೇಟ್ ಹೆಂಗಿರ್ತೈತೆ ಅದ್ರ ಮೇಲೆ ಡಿಪೆಂಡಾಗಿ ಸ್ಪ್ರೇ ಮಾಡ್ಕೊಂತ ಹೋಗ್ಬೇಕು. ನೀವು ಫಸ್ಟ್ ಹಂತದಲ್ಲಿ ಬಂದುಬಿಟ್ಟು ಬರೋದು ಪ್ರಾಬ್ಲಮ್ ಏನಂದರೆ ಇದು ಎಲೆಯಲ್ಲಿ ಜೀಡಿ ಕಟ್ಟಲಿಕ್ಕೆ, ಜೀಡಿ ಏನು ಕಟ್ತಿದೆಯಲ್ವಾ, ಅಕಸ್ಮಾತಾಗಿ ಎಲೆಯಿಂದ ಎಲೆಗೆ ಒಂದು ಜೀಡಿ ಕಟ್ತದೆ, ಜೀಡಿ ಹುಳಕ್ಕೆ ಒಂದು ಸ್ಪ್ರೇ ಮಾಡಬೇಕು. ಆನಂತರ ಈ ಥರ ಜೀಡಿ ಹುಳ ಕಟ್ಟುತ್ತೆ, ಕಟ್ಟಾಗುತ್ತೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈ ಥರ ಕಟ್ಟಾಗುತ್ತೆ ನೋಡಿ. ಎಕ್ಸಾಂಪಲ್ ಇಲ್ಲಿದೆ, ಜೀಡಿ ಕಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ಜೀಡಿ ಕಟ್ಟಾದಾಗಿಂದ ಹೂವು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಫ್ಲವರಿಂಗ್ ಒಂದು ಎಣ್ಣೆ ಅದೇನು ಬೇಕಾಗಿಲ್ಲ. ಆ ಜೀಡಿ ಹುಳ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಎಣ್ಣೆ ಸ್ಪ್ರೇ ಮಾಡಿ ಸಾಕು. ಆನಂತರ ಮಗ್ಗಿ ಹಿಡಿದು ಹೂವು ಹಿಡಿದಕ್ಕೆ ಆಮೇಲೆ ಏನು ಹುಳ ಬೀಳ್ತಿದ್ದಲ್ಲ, ಮಗ್ಗಿ ಕಾಯಿ ಅಂತ ತಿನ್ನೋದು, ಅದು ಒಂದು ಬೇರೆ ಮಾಡಬೇಕು. ಎಲ್ಲ ಎಳೆ ಕಾಯಿ ಎಲ್ಲ ಮುಗಿದು ನೀರಷ್ಟೇ ಇದ್ದಲ್ಲಿ ಒಂದು ಚಲೋತ್ನಾಗೆ ಒಂದು 3 ಎಣ್ಣೆ ಹೊಡೆದ್ರೆ ಒಂದು ಕ್ರಾಪ್ ತೆಗಿಬೋದು ಅಂತ 100% ಅಂದ್ಕೊಂಡಿದ್ದೀನಿ. ಬಟ್ ಯಾವ ಎಣ್ಣೆ ಹೊಡಿಬೇಕು ಏನು ಅಂತಂದು ಮುಂದಿನ ಬರೋ ದಿನದಲ್ಲಿ ಶಾರ್ಟ್ ವೀಡಿಯೋನ ಹಾಕ್ತೀನಿ, ಅದನ್ನು ಫಾಲೋ ಆಗಿ ಇರ್ತದೆ ನನ್ನ ವಿಡಿಯೋದಲ್ಲಿ. ಇದು ಬಂದುಬಿಟ್ಟು TSR 3 already ಬಿತ್ತಿರೋದು. ನಾನೊಂದು 5 ಎಕರೆಯಲ್ಲಿ ಬಿತ್ತಿದ್ದೀನಿ. ರೈಟ್ ರೌಂಡ್ ಒಂದು ಕ್ಯಾಮ್ರಾದಿಂದ ಕಾಣ್ತಿದೆ ನೋಡಿ, ಈ ಸರೌಂಡಿಂಗ್ ಎಲ್ಲ ಕಾಣ್ತಿರೋದು 5 ಇರ್ತಕ್ಕಂಥ ತೊಗರಿ ನಮ್ಮದೇ.
ಏನಾಗ್ತಿದೆ ಅಂದರೆ, ಈ ದಿನದಲ್ಲಿ ಏನಂದರೆ ಈ ಸದ್ಯ ರಿಕ್ವೈರ್ಮೆಂಟ್ ಆಫ್ the ಮಳೆ ರಿಕ್ವೈರ್ಮೆಂಟ್ ಇದೆ. ಈ ಸದ್ಯ 99% ಮಳೆ ಬೇಕು. ಇನ್ನು ನನಗೆ ಒಂದು ಇನ್ನೂ 10 ಡೇಸು 20 ಡೇಸ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಏನಂದರೆ ಒನ್ಲಿ ಬಿಸಿಲು ಬಾಡಾಗಿದೆ. ಈ ಟೈಮ್ದಲ್ಲಿ ಮಳೆ ಬಿದ್ದರೆ ಒಳ್ಳೆಯದು. ಇಲ್ಲಾಂದ್ರೆ ನನಗೆ ಒಂದು ಆಪ್ಷನ್ ಇದೆ, ನೀರು ಕಟ್ಟಲಿಕ್ಕೆ ಕೂಡ ಒಂದು ಆಪ್ಷನ್ ಇದೆ. ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಮಾಡಲಿಕ್ಕೆ ಅಂತಂದು ಎಲ್ಲ ಪ್ಲಾನ್ ಇಟ್ಕೊಂಡೇ ಮಾಡಬೇಕು. ನೀವು ಮಳೆಯನ್ನು ಕಟ್ಟಲಿಕ್ಕೆ, ಮಳೆ ಬಂದರೆ ಬದುಕ್ತೆಂಬ ಗ್ಯಾರಂಟಿಕ್ಕಿಂತ ನೀರು ಒಂದು ಆಪ್ಷನ್, ಎರಡನೇ ಆಪ್ಷನ್ ಮೇಲೆ ನಾನು ಕೂಡ ಇದ್ದೀನಿ. ಏನು ಡಿಪೆಂಡ್ ಅಪನ್ ವೆದರ್ ರಿಪೋರ್ಟ್, ಅದು ನೀವು ಅದು ನಾನು ಅಂತ ಹೇಳೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ನೀವು ಕಂಟಿನ್ಯೂ. ಇನ್ನೂ ಒಂದು ಏನಂದರೆ, ಎಡೆ ಯಾಕೆ ಕುಡಿಸ್ಬೇಕಂದ್ರೆ ಈ ನೀರಿಂದು ತಂಪು ಜಾಸ್ತಿ ಹಿಡ್ಕೋಬಾರ್ದು ಮತ್ತು ಮಳೆ ಬರಲಿಲ್ಲ ಅಂತ ತಡ್ಕೊಳೋ ಶಕ್ತಿ ಇರಬೇಕಂತಂದು ಎಡೆ ಹೊಡಿಸ್ಬೇಕು. ನನ್ನ ಹೊಲದಲ್ಲಿ ಕಸ ಇಲ್ಲ ಅಂತ ಯಾಕೆ ಹೇಳಿದೆ, ಒಂದು ಕೆಲಸದಲ್ಲಿ ಆಲ್ಮೋಸ್ಟ್ ಆಲ್ ನನ್ನ ತೋಟದಲ್ಲಿ ಕಸ ಸಿಗೋದಿಲ್ಲ ನಿಮಗೆ. ಆ ಥರ ಸ್ವಚ್ಛ ಇದ್ದರೆ ಇಳುವರಿ ಜಾಸ್ತಿ ಆಗುತ್ತೆ. ಆಮೇಲೆ ಇದು ನಾವೇನು ಕೊಡ್ತಕ್ಕಂಥ ಗೊಬ್ಬರ ಏನೇನು ಕೊಡ್ತಿಲ್ಲ ನಾನು, ಆದರೆ ಸ್ವಚ್ಛತೆ ಇದ್ರಪ್ಪ ಅಂದರೆ ಗಿಡ ಹಿಗ್ಲಿಕ್ಕೆ ಅದೆಲ್ಲ ಕಸ ಇರಲಾರ್ದ ಚಂದ ಬರ್ತದೆ. ಹಾಗಾಗಿ ಬೆಳೆ ಬರೋ ಸಲುವಾಗಿ ಒಳ್ಳೆ ಕಸ ಇರಲಾರ್ದಂಗೆ ಇಟ್ಟಿದ್ದೀನಿ. ಒಂದು ನಿಮಿಷ ನನ್ನ ತೋಟದಲ್ಲಿ ಕೆಳಗಿಂದ ಸಾಲಲ್ಲಿ ಏನು ಕಸ ಕಾಣ್ತಿದೆ ಸ್ವಲ್ಪ ವಿಡಿಯೋದಲ್ಲಿ ನೋಡಿ. ಈ ಥರ ಸ್ವಚ್ಛಾಗಿಟ್ಟರೆ ಒಳ್ಳೆ ಚೆನ್ನಾಗಿ ಇರ್ತದೆ ಮತ್ತು ಇಳುವರಿಯೂ ಚೆನ್ನಾಗಿ ಬರ್ತಿದೆ ಅಂತಂದು ಪ್ಲಾನಿಂಗ್ದಲ್ಲಿ ಮಾಡಿದ್ದೀನಿ. ಇದೇನು ಹೊಸ್ತೆಲ್ಲ ನಾನು ಆಲ್ರೆಡಿ 7-8 ವರ್ಷದಿಂದ ತೊಗರಿ ಬೆಳಿತಿದ್ದೀನಿ. ಒಂದು ಎಕರೆಯಲ್ಲಿ 8ರಿಂದ 10 ಕ್ವಿಂಟಲ್ ತೆಗೆದು ತೋರಿಸ್ತೀನಿ ನಾನು. 10 ಕ್ವಿಂಟಲ್ ಮೇಲೆ ಬರ್ತದೆ ನನ್ನ ಒಂದು ಎಕರೆಯಲ್ಲಿ. TSR 3ನೇ 10 ಕ್ವಿಂಟಲ್ ಮೇಲೆ ಬರ್ತೈತೆ. ರೈತರಿಗೆ ಪ್ಲಸ್ ಯೂಸ್ ಮಾಡೋದು ಏನಂದರೆ, ನಾನು ಹೇಳ್ದ ಒಂದು ರಿಕ್ವೆಸ್ಟು, ಯಾವ ಜಾಗದಲ್ಲಿ ಖಾಲಿ ಬಿಡಬೇಡಿ. ಯಾಕೆ ಖಾಲಿ ಬಿಡಬಾರ್ದು ಅಂದರೆ, ಇಲ್ಲಿ ಏನು ಕಣಿಮೆಯಲ್ಲಿ ತೊಗರಿ ಬೆಳೆದಿದ್ದೀನಲ್ಲ, ಇದ್ರ 1ರಿಂದ 2 ಕ್ವಿಂಟಲ್ ಕಣಿಮೆಯಲ್ಲೇ ತೆಗಿತೀನಿ ನಾನು. ಯಾಕಂದರೆ ಈ ಬಂದ ಇಲ್ಲಿ ಕಸ ಹುಟ್ಟಿ ಬೀಜ ಹುಟ್ಟಿನ ಅದೆಲ್ಲ ಹೂವಾಗಿ ನನ್ನ ಹೊಲ್ದಾಗೆ ಬರ್ತದೆ. ಮಳೆ ಬಂದಾಗ ಆ ನೀರು ಹರಿದು ನಮ್ಮಲ್ಲಿ ಬೀಜ ಜಾಸ್ತಿ ಆಗುತ್ತೆ, ಮಲ್ಟಿಫೈಲ್ ಆಗುತ್ತೆ ಕಸ. ಹಂಗೋಸ್ಕರ ಕಣಿಮೆಯಲ್ಲಿ ನೋಡಿ, ಈ ಕಣಿಮೆನೂ ಖಾಲಿ ಬಿಟ್ಟಿದ್ದಿಲ್ಲ. ಟೋಟಲ್ ನಾವು ಸರೌಂಡಿಂಗ್ ನನ್ನ ಹೊಲ ಸುತ್ತಲೂ ಕಣಿಮೆಯಲ್ಲಿ 1-2 ಕ್ವಿಂಟಲ್ ತೊಗರಿ ತೆಗಿತಿದ್ದೀನಿ. ಈ ಥರ ಇದೆ. ಇನ್ನು ಬ್ಯಾಕ್ ಸೈಡಲ್ಲಿ ಒಂದು ಸ್ವಲ್ಪ ಕ್ಯಾಮ್ರಾ ಉಲ್ಟಾ ಮಾಡಿ ತೋರಿಸ್ತೀನಿ, ಅದೊಂದು ನೋಡಿ. ಹಾಂ, ಈ ಲಾಸ್ಟ್ ಬಂದುಬಿಟ್ಟು ಏನಂದರೆ, ಎಷ್ಟು ದಿವಸದಲ್ಲಿ ಕಟಾವಾಗುತ್ತೆ, ಎಷ್ಟು ದಿವಸದಿಂದ ಎಷ್ಟು ದಿವಸದಲ್ಲಿ ಮಾಡಿಂದ ಎಷ್ಟು ದಿವಸದಲ್ಲಿ ಕಟಾವಾಗುತ್ತೆ ಅಂದರೆ, ನಾವು ಜೂನ್ ಜುಲೈದಲ್ಲಿ ಪ್ಲಾಂಟೇಷನ್ ಬಿತ್ತನೆ ಮಾಡಿದರೆ, ಬಿತ್ತನೆ ಮಾಡಿಂದ 170ರಿಂದ 80 ದಿವಸ, 60ರಿಂದ 70 ದಿವಸ ರನ್ನಿಂಗ್ರೆ ಒಂದು 6 ಮಂತ್ ರನ್ನಿಂಗ್ ಒಳಗೆ ಎಲ್ಲ ಹಾರ್ವೆಸ್ಟಿಂಗ್ ಆಗುತ್ತೆ, ಅಂದರೆ ಕಟಾವಾಗುತ್ತೆ. ಕಟಾವು ಯಾವ ಥರ ಮಾಡಬೇಕಂದ್ರೆ, ನಮಗೆ ಇದೇನು ಜಾಸ್ತಿ ಕೆಳಗಲಿಂದನೇ ಪಂಗ್ಲೆ ಹೊಡೆದು ದೊಡ್ಡ ಬಡ್ಡಿ ಬಂದರೆ ಮಿಷನ್ಲಿಂದ ಮಾಡಬೇಕು. ಮಿಷನ್ಲಿಂದ ಮಾಡಿದರೆ ಆಲ್ಮೋಸ್ಟ್ ಆಲ್ ಕಟಿಂಗ್ ಮಾಡಿ ತಳಗೆ ಬಿದ್ದಿದ್ದು 1 ಕ್ವಿಂಟಲ್ ಆಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ನಾನು ಆಲ್ಮೋಸ್ಟ್ ಆಲ್ ಲೇಬರ್ ಕಟ್ ಮಾಡಿಸಿ ಮಿಷನಿಗೆ ಹಾಕ್ಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ಕೊತೀನಿ. ಆಲ್ರೆಡಿ ಮಾಡಿದ್ದು ಲಾಸ್ಟ್ ಇಯರ್ ಏನು ಮಾಡಿರ್ತೀವಿ ಅದನ್ನು ಬಿಟ್ಟು ಒಂದು ಇನ್ನೊಂದು ಆಪ್ಷನ್ ಏನಾದರೂ ಐತೆ ಅಂತ ನೋಡ್ಕೊಂಡು ಅದ್ರ ಮೇಲೆ ಡಿಪೆಂಡಾಗಿ ಮಾಡ್ತೀನಿ. TSR ತೊಗರಿ ಬೆಳೆದು ಒಳ್ಳೆಯ ಉತ್ತಮ ಇಳುವರಿ ಕೊಡುತ್ತದೆ. ಅದು ಆದಷ್ಟು ಬೀಜಗಳು ರೈತರಲ್ಲಿ ಕೇಳಿಕೊಳ್ಳೋದೇನೆಂದರೆ ಯೂನಿವರ್ಸಿಟಿ ನಮ್ಮ ಬೆಳೀತಕ್ಕಂಥ ರಾಯಚೂರು ಭಾಗ, ಗುಲ್ಬರ್ಗ, ಕಲಬುರಗಿ, ಆಮೇಲೆ ಬೀದರ್ ಭಾಗದಲ್ಲಿ ಇರತಕ್ಕಂಥ ಯೂನಿವರ್ಸಿಟಿ ಭಾಗದಲ್ಲಿ ನಾವು ಆಲ್ಮೋಸ್ಟ್ ಆಲ್ ರಾಯಚೂರು ಭಾಗ, ರಾಯಚೂರದವ್ರು ನಾವು. ರಾಯಚೂರು ಯೂನಿವರ್ಸಿಟಿಯಲ್ಲಿ TSR ಬೀಜನೂ ಸಿಗುತ್ತೆ, ಅವೈಲೇಬಲ್ ಇರ್ತಿರ್ತೈತೆ. ಸ್ಟಾರ್ಟಿಂಗಲ್ಲಿ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಇಟ್ಕೊಂಡು ಒಳ್ಳೆ ಬೀಜಗಳು ಕೊಡ್ತಾರೆ. ಒಳ್ಳೆ ಒಳ್ಳೆ ಫಲವತ್ತಾದ ಭೂಮಿಗೆ ಬಿತ್ತಿ ಗುಣಮಟ್ಟದ ಬೀಜಗಳನ್ನು ಬೆಳೆದು ಒಳ್ಳೆ ಇಳುವರಿಯನ್ನು ತೆಗಿಬೇಕಂದ್ರೆ ರೈತರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ಏನಂದರೆ, ರಾಯಚೂರು ಯೂನಿವರ್ಸಿಟಿಯಲ್ಲಿ ಸಿಗಲಿಲ್ಲ ಅಂದರೆ ಕೂಡ RSK, ನಿಮ್ಮ RSK ಅಂದರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಅವೈಲೇಬಲ್ ಇದೆ. ಆ ಟೈಮ್ದಲ್ಲಿ ಏನು ಬರ್ತಿಲ್ಲ, ಬೀಜ ಸ್ಟಾಕ್ ಇರುತ್ತೆ, ಅವಾಗ ಹೋಗಿ ತೊಗೊಂಡು ಕೇಸಿ ಬಿತ್ತನೆ ಮಾಡಿ ಸಕ್ಸಸ್ ಆಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಫಾಲೋ ಮಾಡಿ.
Thank you dear friends, share and subscribe my channel.